ಮಂಗಳೂರು ನಗರದಲ್ಲಿ ನಾವು ಸಂಚರಿಸುವಾಗ ಎರಡು ಟೈಪ್ನ ಒಂದು ರಿಕ್ಷಾಗಳನ್ನು ನೋಡ್ತೇವೆ, Auto Rickshawಗಳು. ಒಂದು ಕಲರ್ ಬೇರೆ ಇರ್ತದೆ, ಒಂದಿಷ್ಟು ಲೈಟ್ ಬ್ಲೂ ಆಗಿ. ಮತ್ತೊಂದು ನಾವೆಲ್ಲ ತುಂಬಾ ವರ್ಷಗಳಿಂದ ನೋಡಿಕೊಂಡು ಬಂದಿರುವಂಥದ್ದು ಬ್ಲ್ಯಾಕ್ ಮತ್ತೆ ಯೆಲ್ಲೋ ಟೈಪಿನ ರಿಕ್ಷಾ. ಸೊ ಎರಡು ಟೈಪಿನ ರಿಕ್ಷಾಗಳು ಕೂಡ ಈಗ ಹೆಚ್ಚೆಚ್ಚು ಕಾಣಲಿಕ್ಕೆ ಸಿಗ್ತಾ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈಗ ಇರುವಂಥ ಲೆಕ್ಕಾಚಾರದ ಪ್ರಕಾರ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ರಿಕ್ಷಾಗಳು ಮಂಗಳೂರು ನಗರದಲ್ಲಿ ಸಂಚರಿಸ್ತಾ ಇರುತ್ತೆ. ಆದರೆ ಇರುವಂಥ ಅಧಿಕೃತ ಪಾರ್ಕಿಂಗ್ ಅಂದ್ರೆ ರಿಕ್ಷಾ ನಿಲ್ಲಿಸ್ಲಿಕ್ಕೆ ಇರುವಂಥದ್ದು ಕೇವಲ ನೂರ ಹದಿನೈದು. ಮತ್ತು ಒಂದು ಪಾರ್ಕಿಂಗ್ನಲ್ಲಿ ಲೆಕ್ಕಕ್ಕಿಂತ ಹೆಚ್ಚು ರಿಕ್ಷಾ ನಿಲ್ಲಿಸಿದ್ರೆ ಪೊಲೀಸರು ಆ ಆಕ್ಷನ್ ತೆಗೆದುಕೊಳ್ತಾರೆ ಎನ್ನುವಂಥ ಒಂದು ಆ, ವಿಚಾರವನ್ನು ಇಟ್ಕೊಂಡು ರಿಕ್ಷಾ ಚಾಲಕರ ಸಂಘಟನೆಯವರು ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಆ, ಆದಷ್ಟು ಈ ಎಲೆಕ್ಟ್ರಿಕ್ ರಿಕ್ಷಾ ಏನಿದೆ, ಎಲೆಕ್ಟ್ರಿಕಲ್ ರಿಕ್ಷಾ, ಅದನ್ನು ಆ, ಇನ್ನೂ ಅವಕಾಶ ಕೊಡಬಾರ್ದು, ಮತ್ತೇನು ಕೊಟ್ಟಿದ್ದಾರೆ ಅದನ್ನು ಹಿಂದಕ್ಕೆ ಪಡಿಬೇಕು ಎನ್ನುವಂಥದ್ದು. ಹಾಗಿದ್ರೆ ಹನುಮಂತ್ ಕಾಮತ್ ಅವರೇ, ಎಲೆಕ್ಟ್ರಿಕಲ್ ರಿಕ್ಷಾ ಜಾಸ್ತಿ ಆಗಿರುವುದು ಬೇರೆ ಸಾಂಪ್ರದಾಯಿಕ ರಿಕ್ಷಾದವರಿಗೆ ಹೊಟ್ಟೆಗೆ ಹೊಡೆದ ಮೇಲೆ ಆಗ್ತಾ ಉಂಟು ಅಂತ ನಿಜ?
ಇಲ್ಲ ಇಲ್ಲ, ಇದು ಆ ಎಲೆಕ್ಟ್ರಿಕ್ ರಿಕ್ಷಾವನ್ನು ಯಾಕೆ ಕೊಟ್ಟದ್ದು ಹೇಳಿದರೆ, ಈ ಬಾಕಿ ರಿಕ್ಷಾಗಳಿಗಿಂತ ಇದರಲ್ಲಿ ಪರಿಸರ ಮಾಲಿನ್ಯ ಆಗುವುದಿಲ್ಲ ಹೇಳುವುದಕ್ಕೆ ಕೊಟ್ಟಿರುವಂಥದ್ದು.
ಹ್ಮ್.
ಮತ್ತೆ ಇನ್ನೊಂದೆಂತ ಹೇಳಿದರೆ, ರಿಕ್ಷಾ ಅದರಿಂದ ಹೊಟ್ಟೆಗೆ ಹೊಡೆದಾಗೆ ಆಗ್ತದೆ ಹೇಳುವುದು ಒಂದು ಅಷ್ಟು ಸಮಂಜಸವಾಗಿ ಕಾಣುವುದಿಲ್ಲ.
ಹ್ಮ್.
ಈಗ ನೋಡಿ, ಆರು ಸಾವಿರ ರಿಕ್ಷಾ ಇದ್ದದ್ದು, ಆವಾಗ ಮಂಗಳೂರಿನ ಜನಸಂಖ್ಯೆ ಸಾಧಾರಣ ಎರಡೂವರೆ ಮೂರು ಲಕ್ಷ ಇದ್ದದ್ದು.
ಹ್ಮ್. ಹ್ಮ್.
ತೊಂಬತ್ತೇಳರಲ್ಲೇನ ಹೊಸ ರಿಕ್ಷಾ ಪರ್ಮಿಟ್ ಕೊಡುವಂಥದ್ದನ್ನು ನಿಲ್ಲಿಸಿದ್ದು.
ಹ್ಮ್. ಆ, ಈಗ ಹೊಸ ಪರ್ಮಿಟೇ ಇಲ್ಲ.
ಇಲ್ಲ, ಈಗ ಅದು ಆವಾಗ ಅದು ನೋಟಿಫಿಕೇಶನ್ ಆಗಿತ್ತು.
ಹ್ಮ್. ಹಾ.
ಈಗ ನಮ್ಮದು ಆರು ಲಕ್ಷ ಜನ ಇದೆ.
ಹ್ಮ್.
ಹಾಗೆ ಇರುವಾಗ ಈ ಎಲೆಕ್ಟ್ರಿಕಲ್ ರಿಕ್ಷಾ ಕೊಡುವಂಥದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್.
ಮತ್ತೆ ಇನ್ನೊಂದು ಎಂತ ಹೇಳಿದರೆ, ಎಲೆಕ್ಟ್ರಿಕಲ್ ರಿಕ್ಷಾ ನೀವು ತಗೊಳ್ಳೋದಕ್ಕೆ ಅದರಲ್ಲಿ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಎಲ್ಲ ಸಬ್ಸಿಡಿ ಅದು ಇದು ಎಲ್ಲ ಹೇಳುವಂಥದ್ದು ಇದೆ.
ಹ್ಮ್.
ನೀವು ಒಂದು ಹೇಗೆ ಹೇಳಿದ್ರೆ ನೋಡಿ, ಮೊದಲು ಆ ಪೆಟ್ರೋಲ್ ರಿಕ್ಷಾ ಇತ್ತು, ಆ ನಂತರ ನಿಮಗೆ ಈ ಗ್ಯಾಸ್ ಇದ್ದು ಬಂತು.
ಹ್ಮ್. ಹ್ಮ್.
ಆಗ ಅಪ್ಗ್ರೇಡ್ ಆಗಿ ಹೋಗ್ತಾ ಇರುವಾಗ ಈಗ ಪೆಟ್ರೋಲ್ ಡೀಸೆಲ್ಗೆ ನಾವು ಇನ್ನೊಂದು ದೇಶವನ್ನು ಅವಲಂಬಿಸಿಕೊಂಡಿರುವುದನ್ನು ಕಡಿಮೆ ಮಾಡಬೇಕು ಹೇಳುವುದಕ್ಕೆ ಈ ಈ ರಿಕ್ಷಾವನ್ನು ಪ್ರಾರಂಭ ಮಾಡಿರುವಂಥದ್ದು.
ಹ್ಮ್. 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 ಹೌದು.
ಆಗ ನಾವು ಅಪ್ಗ್ರೇಡ್ ಆಗಬೇಕು. ಹಾಗೆ ಇನ್ನೊಂದು ಎಂತ ಹೇಳಿದರೆ, ಅದನ್ನು ಅದರಲ್ಲಿ ಒಂದು ಮಾತ್ರ ಇವರಿಗೆ ತೊಂದರೆ ಆಗುವಂಥದ್ದು ಹೇಳಿದರೆ, ನಮ್ಮ ಮಂಗಳೂರಿನಲ್ಲಿ ಇದು ನಮ್ಮದು ಎ ಮತ್ತು ಬಿ ಹೇಳಿ ಮಾಡಿದ್ದಾರೆ. ಹೇಳಿದರೆ ನಗರ ಮತ್ತು ಗ್ರಾಮಾಂತರ.
ನಮ್ಮದು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಹೊರಗೆ ನಾ ರಿಕ್ಷಾಗಳು ಒಳಗೆ ಬರಬಾರ್ದು ಹೇಳುವಂಥದ್ದು, ಅದರಿಂದ ತೊಂದರೆ ಆಗ್ತದೆ ಹೇಳಿ. ಅದಕ್ಕೆ ಅವರು ಎಂತ ಹೇಳ್ತಾರೆ ಹೇಳಿದರೆ, ನಾವು ಈಗ ನಮ್ಮ ಹೊರ ಪ್ರದೇಶದಿಂದ ಹಾಸ್ಪಿಟ್ಲಿಗೆ ತರುವಾಗ ಎಂತ ಮಾಡೋದು ಹೇಳಿ, ಹಾಸ್ಪಿಟ್ಲಿಗೆ ಬೇಕಿದ್ರೆ ತರಬಹುದು, ಹೋಗುವಾಗ ಪ್ಯಾಸೆಂಜರ್ ಕೊಂಡೋಗಬಾರ್ದು ಹೇಳುವಂಥದ್ದು.
ಹೌದು. ಹೌದು. ಅಂದ್ರೆ ನಾನು ಸಿಂಪಲ್ ಆಗಿ ಹೇಳುದು ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ರು ಸುರತ್ಕಲ್ನಿಂದ ಎಜೆ ಹಾಸ್ಪಿಟ್ಲಿಗೆ ಬರುದಾದ್ರೆ ಬರ್ಬಹುದು ಗ್ರಾಮಾಂತರ ರಿಕ್ಷಾ.
ಇಲ್ಲ, ಸುರತ್ಕಲ್ನ ಹೌದು, ಸುರತ್ಕಲ್
ಪುನಃ ಎಜೆ ಹಾಸ್ಪಿಟ್ಲಿಂದ ಪೇಷಂಟ್ ಅನ್ನು ಬಿಟ್ಟು ರಿಟರ್ನ್ ಹೋಗುವಾಗ ಕರ್ಕೊಂಡು ಹೋಗ್ಬಾರ್ದು ಅಂತ.
ಹಾಗೆ ಹಾಗೆ ಇರುವಂಥದ್ದು. ಮತ್ತೆ ಇಲೆಕ್ಟ್ರಿಕ್ ರಿಕ್ಷಾವನ್ನು ಕೊಡಲೇಬಾರದು ಹೇಳುವಂಥದ್ದು, ಅದಕ್ಕೆ ಇವರು ಇಲ್ಲಿ ಪ್ರತಿಭಟನೆ ಮಾಡುವುದರಿಂದ ನನಗೇನು ಇದು ಕಾಣುವುದಿಲ್ಲ.
ಹ್ಮ್.
ಪ್ರತಿಭಟನೆ ನಮ್ಮ ಹಕ್ಕು, ನಾವು ಸಾಂಕೇತಿಕವಾಗಿ ಅದನ್ನು ತೋರಿಸಬೇಕು, ಸರಿ. ಈಗ ಇವತ್ತು ಮಾಡುವುದಕ್ಕಿಂತ ನಾಳೆ ನಮ್ಮ ಉಸ್ತುವಾರಿ ಸಚಿವರು ಬರ್ತಾರೆ, ಆವಾಗ ಈ ಪ್ರತಿಭಟನೆ ಮಾಡ್ತಿದ್ರೆ, ಇಲ್ಲ ಅವರಿಗೆ ಗೆರವು ಮಾಡ್ತಿದ್ರೆ ಅದರಿಂದ ಇವರಿಗೆ ಲಾಭ ಜಾಸ್ತಿ ಆಗ್ತಿತ್ತು.
ಹ್ಮ್.
ಯಾಕೆ ಹೇಳಿದರೆ, ಯಾವುದೇ ಒಂದು ಕೇಂದ್ರ ಸರ್ಕಾರದ್ದು ಯಾವುದೇ ಕಾನೂನು ನಿಯಮ ಯಾವುದು ಬಂದರೆ ಅದನ್ನು ಯಾರಿಂದಲೂ ತಡೆಗಟ್ಟಲಿಕ್ಕೆ ಆಗುವುದಿಲ್ಲ. ರಾಜ್ಯ ಸರ್ಕಾರದಿಂದಲೇ ಅದಕ್ಕೆ ಮನವಿ ಹೋಗಬೇಕು ಬಿಟ್ಟರೆ.
ಆದ್ರೆ ಈಗ ಕಾಮತ್ ಅವರೇ, ಆ, ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಸ್ಕೂಟ್ರು, ಟೂ ವೀಲರ್ ಇದ್ದೇ ಇದೆ. ಈಗ ರಿಕ್ಷಾದನ್ನು ಡಿಪೆಂಡ್ ಆಗುವ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಹಾಗಿರುವಾಗ ಈ ಸಾಂಪ್ರದಾಯಿಕ ರಿಕ್ಷಾದವರಿಗೇನೆ ಸರಿ ಬಾಡಿಗೆ ಸಿಗುದಿಲ್ಲ ಎನ್ನುವಂತ ಮಾತಿರುವಾಗ ಎಲೆಕ್ಟ್ರಿಕ್ ರಿಕ್ಷಾಗಳು, ಈ ರಿಕ್ಷಾ ಜಾಸ್ತಿ ಆಗ್ತಾ ಇದ್ದಾಗೆ ಯಾರಿಗೂ ಬಾಡಿಗೆ ಸಿಗುದಿಲ್ಲ ಅಂತ ಉಂಟಾ ಪರಿಸ್ಥಿತಿ ಉಂಟಾ? ಅಥವಾ ಜನ ಹೇಗೆ ಇದು ರಿಕ್ಷಾಗಳು ಜಾಸ್ತಿ ಸಂಖ್ಯೆ ಆಗುದೇ?
ನಾವು ಅದನ್ನು ಸರಿಯಾಗಿ ನೋಡಿದರೆ, ಈಗ ನೀವು ಹೇಳುವುದು ನೀವು ರಿಕ್ಷಾ ಚಾಲಕರು ಅಲ್ಲ, ಮಾಲಕರು ಅಲ್ಲ, ನನಗೂ ಅದನ್ನು ನಾನಾಗಿ ಅಲ್ಲದೆ ಇರುವುದರಿಂದ ಅದನ್ನು ಕಡಾಖಂಡಿತವಾಗಿ ನೀವು ಹೇಳಿದ್ದನ್ನು ಒಪ್ಪಲಿಕ್ಕೆ ಆಗುವುದಿಲ್ಲ.
ಹೌದು. ಹ್ಮ್. ಹ್ಮ್.
ಒಂದು ವೇಳೆ ಸಾಂಪ್ರದಾಯಿಕ ರಿಕ್ಷಾದವರಿಗೆ ಬಾಡಿಗೆ ಸಿಕ್ಕುವುದಿಲ್ಲ ಹೇಳಿ ಆದರೆ ಈ ರಿಕ್ಷಾವನ್ನು ಹಾಕುವವರು ಯಾಕೆ ಹಾಕ್ತಾರೆ?
ಹ್ಮ್. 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 ಹೌದು.
ಮತ್ತೆ ನಿಮಗೆ ಇನ್ನೊಂದು ಎಂತ ಹೇಳಿದರೆ, ಈ ಈ ರಿಕ್ಷಾ ಹಾಕುವುದರಿಂದ ಅದರ ಲಾಭ ಜಾಸ್ತಿ.
ಹ್ಮ್. ಅಂದ್ರೆ ಗೌ ಸಬ್ಸಿಡಿ ಕೊಡ್ತಾರೆ ಗೌರ್ಮೆಂಟ್.
ಸಬ್ಸಿಡಿ ಅಲ್ಲ, ನೀವು ಕರೆಂಟ್ ಅದಕ್ಕೆ ಚಾರ್ಜ್ ಮಾಡಿದ ಮೇಲೆ ಅದರಲ್ಲಿ ಒಂದು ಇಪ್ಪತ್ತೈದು ಕಿಲೋಮೀಟರ್ ಇದ್ದು ವೇಗಕ್ಕೆ ಅಲ್ಲ ಓಡಲಿಕ್ಕೆ ನಿಮಗೆ ಗ್ಯಾಸ್ ಮತ್ತು ಪೆಟ್ರೋಲ್ನಲ್ಲಿ ಎಷ್ಟು ಖರ್ಚಾಗ್ತದೆ ಅದರ ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಈ ಇಲೆಕ್ಟ್ರಿಕಲ್ ರಿಕ್ಷಾಕ್ಕೆ ಖರ್ಚು ಬರುವುದಿಲ್ಲ.
ಹ್ಮ್. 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 ತುಂಬಾ ಒಳ್ಳೆ ವಿಚಾರ. ಆದ್ರೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅಷ್ಟು ಪಾರ್ಕಿಂಗ್ ಮಾಡ್ಲಿಕ್ಕೆ ಆಟೋ ಸ್ಟ್ಯಾಂಡ್ಗಳು ಇಲ್ಲ ಅಧಿಕೃತವಾಗಿ, ಇರುವುದೇ ನೂರ ಹದಿನೈದು, ಒಂಬತ್ತು ಸಾವಿರ ಎಲ್ಲಿ ನಿಲ್ಲಿಸುವುದು ಅಂತ.
ನೋಡಿ, ಅದು ಈ ರಿಕ್ಷಾ ಚಾಲಕ ಮಾಲಕರ ಸಂಘದವರಿಂದ ಆಗಿರುವಂಥ ಪ್ರಾಬ್ಲಮ್.
ಇದು ನನಗೆ ಗೊತ್ತುಂಟು, ಕಳೆದ ಒಂದು ಹತ್ತು ವರ್ಷದಿಂದ ಈ ರಿಕ್ಷಾದವರು ಕಾರ್ಪೊರೇಷನ್ನಿಗೆ ಮನವಿ ಕೊಡ್ತಾರೆ, ಕಾರ್ಪೊರೇಷನ್ ಮೀಟಿಂಗ್ಗೆ ಬರ್ತಾರೆ.
ಹ್ಮ್
ಇವರಿಗೆ ಅದು ಆಗಲೇಬೇಕು ಹೇಳುವಂಥದ್ದು ಏನೂ ಇಲ್ಲ.
ಹ್ಮ್
ನೋಡಿ, ಎಲ್ಲೂ ಕೂಡ ಯಾವುದೇ ಪಾರ್ಕಿನಲ್ಲಿ ಇಷ್ಟೇ ರಿಕ್ಷಾ ನಿಲ್ಬೇಕು ಹೇಳುವುದಿಲ್ಲ, ಬಟ್ ಮಂಗಳೂರಿನಲ್ಲಿ ಉಂಟು.
ಓಕೆ. ಹಾ, ಇಲ್ಲಿ ಮಾತ್ರ ಸ್ಪೆಷಲ್ ರೂಲ್.
ಆ ಒಂದು ಎರಡನೇದು, ರಸ್ತೆ ಅಗಲೀಕರಣ ಆದಾಗ ಆ ರಿಕ್ಷಾ ಪಾರ್ಕ್ಗಳನ್ನು ಆ ರಸ್ತೆಗಳಲ್ಲಿದ್ದದ್ದು ಕಾಂಕ್ರೀಟ್ ಆಗುವಾಗ, ಅಗಲ ಆಗುವಾಗ ರಿಕ್ಷಾ ಸ್ಟ್ಯಾಂಡ್ಗಳನ್ನು ತೆಗೆದಿದ್ದಾರೆ.
ಹ್ಮ್ ಹ್ಮ್
ಅದು ಈಗ ನನಗೆ ಗೊತ್ತಿದ್ದ ಪ್ರಕಾರ ಕಾರ್ಪೊರೇಷನ್ನಲ್ಲಿ ಒಂದು ಮುನ್ನೂರ ಚಿಲ್ಲರೆಯನ್ನು ಗುರುತಿಸಿದ್ದಾರೆ.
ಹ್ಮ್
ಇವರು ಬಂದಾಗ ಇವರಿಗೆ ತೋರಿಸ್ತಾರೆ, ಇದು ಉಂಟು ಇದು ಉಂಟು, ಇವರು ಖುಷಿಯಾಗಿ ಬರ್ತಾರೆ. ಮತ್ತೇನು ರಿಕ್ಷಾ ಚಾಲಕರು ಕೂಡ ಏನು ಮಾಡ್ತಾ ಇಲ್ಲ, ಗೊತ್ತಾಯ್ತಾ?
ಅಂದ್ರೆ ಆ ಮುನ್ನೂರು ಎಲ್ಲಿ ಉಂಟು ಅಂತ?
ಈಗ ನಾನು ಹೇಳುದು, ಈಗ ಇವರು ಈ ರಿಕ್ಷಾ ಪರ್ಮಿಟ್ ಕೊಡಬಾರ್ದು ಹೇಳುವವರು ಅದೇ ರಿಕ್ಷಾ ತಂದು ಕಾರ್ಪೊರೇಷನ್ನ ಮುಂದೆ ನಿಲ್ಲಿಸಿ ಪ್ರತಿಭಟನೆ ಮಾಡಲಿ.
ಹ್ಮ್ ಹ್ಮ್ ಯಾವ ರಿಕ್ಷಾ ಸಾಂಪ್ರದಾಯಿಕವಾಗಿರುವಂತ?
ಎಲ್ಲರೂ ನಮಗೆ ಪಾರ್ಕ್ ಬೇಗ ಮಾಡಬೇಕು, ಪಾರ್ಕಿನಲ್ಲಿ ಇಷ್ಟೇ ರಿಕ್ಷಾ ನಿಲ್ಬೇಕು ಹೇಳಿ ಇರುವಂಥದ್ದನ್ನು ತೆಗಿಬೇಕು.
ಹ್ಮ್ ಹ್ಮ್
ಯಾಕೆ ಮಾಡುವುದಿಲ್ಲ?
ಅಂದ್ರೆ ಇವರಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳುದಾ?
ಒಗ್ಗಟ್ಟೆಲ್ಲ ಇವರಿಗೆ ಅಗತ್ಯ ಇಲ್ಲದಾಗೆ ಕಾಣ್ತದೆ, ಇಲ್ಲದಿದ್ರೆ ಮಾಡ್ತಿರ್ಲಿಲ್ಲ. ನೀವು ಖಾಲಿ ಪ್ರತಿಭಟನೆ ಮಾಡಿದಾಗ ಅದರ ಡಿಮಾಂಡಿನಲ್ಲಿ ಇದನ್ನೊಂದು ಸೇರಿಸುವುದು.
ಹ್ಮ್
ರಿಕ್ಷಾ ಪಾರ್ಕ್ ಕಡಿಮೆ ಇದೆ, ಪಾರ್ಕಿನಲ್ಲಿ ರಿಕ್ಷಾ ನಿಲ್ಲಿಸುವಂಥದ್ದು ಓ ಬಿ ರಾಯನ ಕಾಲದಲ್ಲಿ ನೋಟಿಫಿಕೇಶನ್ ಆಗಿರುವಂಥದ್ದು ಎಲ್ಲ ಹೌದು.
ಹ್ಮ್ ಹಾಗಿದ್ರೆ ಪೊಲೀಸರು ಇನ್ನು ದಂಡ ಹಾಕುದು, ಕ್ರಮ ತೆಗೆದುಕೊಳ್ಳುವುದೆಲ್ಲ ತೆಗಿ ಹಿಂದಕ್ಕೆ ಪಡೆದುಕೊಳ್ಬಹುದಾ?
ಇದು ನಿಮ್ಮಿಂದ ಮಾತ್ರ ನಾನು ಕೇಳಿದ್ದು, ನನಗೆ ಗೊತ್ತಿದ್ದ ಪ್ರಕಾರ ದಂಡ ಹಾಕುವುದಿಲ್ಲ.
ದಂಡ ಹಾಕಿದಂತ.
ಹಾಗೆ ಇರ್ತಿದ್ರೆ ನೀವು ಇಲ್ಲಿ ಕಾರ್ ಶೀಟಿನಲ್ಲಿ ರಿಕ್ಷಾ ಪಾರ್ಕಿನಲ್ಲಿ ರಿಕ್ಷಾ ಬೇರೆ, ಅನಧಿಕೃತ ಮೂರು ರಿಕ್ಷಾ ಪಾರ್ಕ್ ಇದೆ ಇವರದ್ದು.
ಹಾ ಹಾ ಒಂದೇ ಏರಿಯಾದಲ್ಲಿ.
ಬಟ್ ನಾವು ಅದನ್ನು ಹೇಳಲಿಕ್ಕೆ ಆಗದಿಲ್ಲ. ಯಾಕೆ ಹೇಳಿದ್ರೆ ಸರಿಯಾದ ಪಾರ್ಕ್ ಇಲ್ಲ ಅದರಿಂದ ಹೇಳ್ಬೋದು, ಆಯ್ತಾ?
ಹ್ಮ್ ಹ್ಮ್
ನೀವು ಪಿ ಯು ಕಾಲೇಜ್ ಇದೆ, ಮಹಿಳಾ ಪಿ ಯು ಕಾಲೇಜ್, ಆ ಬಸ್ ಸ್ಟ್ಯಾಂಡಿನ ಎದುರು ಇವರು ರಿಕ್ಷಾ ನಿಲ್ಲಿಸ್ತಾರೆ. ನೋಡಿ, ಎಲ್ಲವೂ ಹೇಗೆ ಹೇಳಿದರೆ ನಮಗೆ ಎಲ್ಲವೂ ಬೇಕು, ನಮಗೆ ಕಾನೂನು ಪ್ರಕಾರ ಮಾಡಿ ಹೇಳುವವರು, ನಾವು ಸಹ ಕಾನೂನು ಉಲ್ಲಂಘನೆ ಮಾಡಬಾರ್ದಲ್ವ? ಇವರಕ್ಕೆ ಬಸ್ ಸ್ಟ್ಯಾಂಡ್ ಎದುರಿನಲ್ಲಿ ರಿಕ್ಷಾ ನಿಲ್ಲಿಸ್ತಾರೆ, ಇವರಕ್ಕೆ ಅನಧಿಕೃತ ರಿಕ್ಷಾ ಸ್ಟ್ಯಾಂಡ್ಗಳನ್ನು ಮಾಡ್ತಾರೆ. ಇದಕ್ಕೆ ಹೇಗೆ ಹೇಳಿದರೆ ಮಹಾನಗರ ಪಾಲಿಕೆ, ರಿಕ್ಷಾ ಅಸೋಸಿಯೇಷನ್, ಪೊಲೀಸ್ ವಿಭಾಗ, ಸಾರ್ವಜನಿಕರನ್ನು ಸೇರಿಸಿಕೊಂಡು ಈ ಎಲ್ಲ ಸಮಸ್ಯೆಗೆ ಪರಿಹಾರ ಹುಡುಕಿಕೊಡಬೇಕು. ಮತ್ತು ಇಲೆಕ್ಟ್ರಿಕಲ್ ರಿಕ್ಷಾವನ್ನು ಪರ್ಮಿಟ್ ಕೊಡಬಾರದು ಹೇಳಿ ಮಾಡಲಿಕ್ಕೆ ಆಗುವುದೇ ಇಲ್ಲ. ಯಾಕೆ ಹೇಳಿದರೆ
ಹ್ಮ್.
ಪ್ರಾಪ್ರಥಮವಾಗಿ ಇಲ್ಲಿ ಇಲೆಕ್ಟ್ರಿಕ್ ರಿಕ್ಷಾ ಬರುವಾಗ ವೇದವ್ಯಾಸ ಕಾಮತ್ರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಮಾಡಿ ಎಲ್ಲ ಆದಾಗ ಆಗಿನ ಜಿಲ್ಲಾಧಿಕಾರಿಗಳು ಆರ್ ಟಿ ಒಗೆ ಹೇಳಿದರು,
ಹ್ಮ್. ಹ್ಮ್. ಹ್ಮ್.
ಎಲೆಕ್ಟ್ರಿಕಲ್ ರಿಕ್ಷಾಕ್ಕೆ ಪರ್ಮಿಟ್ ಕೊಡಬೇಡಿ ಹೇಳಿ. ಯಾಕೆ ಹೇಳಿದರೆ ಆರ್ ಟಿ ಎದು ಅಧ್ಯಕ್ಷರು ಡಿ ಸಿ ನಿಲ್ಲಿಸಿದರು. ಕೋರ್ಟಿಗೆ ಹೋದರು ಕೆಲವರು. ಕೋರ್ಟ್ ಹೇಳಿದ್ರು ಡಿ ಸಿಗೆ ಅಂತ ಆರ್ಡರ್ ಮಾಡೋದು ಹೇಗೆ, ಕೊಡಿ ಹೇಳಿ.
ಹ್ಮ್.
ಈಗ ಪ್ರಾರಂಭ ಆಯಿತು.
ಡಿ ಸಿ ಹಿಂದಿಗೆ ಪಡೆದುಕೊಳ್ಳುವಂತಹ ಒಂದು ರೈಟ್ಸ್ ಡಿ ಸಿ ಆಗಿದೆ.
ಡಿ ಸಿ ಆಗುದೇ ಇಲ್ಲ. ಮತ್ತೆ ಇನ್ನೊಂದು ಹೇಳಿದರು ಉಡುಪಿಯಲ್ಲಿ ಇಲ್ಲ ಹೇಳಿ.
ಹ್ಮ್.
ಬಟ್ ನನಗೆ ಗೊತ್ತಿದ್ದ ಪ್ರಕಾರ ತಮಿಳುನಾಡಿನಲ್ಲಿ ಅವರು ಕೇಂದ್ರದ ಅಸೆಂಬ್ಲಿಯಲ್ಲಿ ಇದು ಮಾಡಿ ಪಾಸ್ ಮಾಡಿ ಕೇಂದ್ರಕ್ಕೆ ಕಳಿಸಿದ್ದಾರೆ ಹೇಳಿ ಉಂಟು.
ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದು.
ಹಾ, ಹಾಗೆ ಆಗ್ತದೆ ಬಿಟ್ಟರೆ ಇದು.
ಹ್ಮ್. ಎಸ್, ಒಟ್ಟಿನಲ್ಲಿ ಎಲೆಕ್ಟ್ರಿಸಿಟಿ ರಿಕ್ಷಾ ರಿಕ್ಷಾ ಅಂದ್ರೆ ಈ ರಿಕ್ಷಾ ಎಷ್ಟರ ಮಟ್ಟಿಗೆ ಬೇರೆ ರಿಕ್ಷಾಗಳಿಗೆ ಕಾಂಪಿಟೇಷನ್ ಕೊಡ್ತಾ ಉಂಟು ಅಂತ ವಿಷಯ ಇಟ್ಕೊಂಡು ಆಗಿರುವಂತಹ ಪ್ರತಿಭಟನೆ ಮತ್ತು ಪಾರ್ಕಿಂಗ್ ಸರಿಯಾಗಿಲ್ಲ, ಇರುವಂತಹ ನೂರ ಹದಿನೈದು ಪಾರ್ಕಿಂಗ್ ಅಲ್ಲಿ ಎಲ್ಲಿ ನಿಲ್ಲಿಸುವುದು ಎನ್ನುವಂತಹ ವಿಚಾರ ಇಟ್ಕೊಂಡು ಇವತ್ತು ಪ್ರತಿಭಟನೆ ಆಗಿತ್ತು. ಸೊ ಡಿಟೇಲ್ ಆಗಿ ಹನುಮಂತ್ ಕಾಮತ್ ಅವರು ಆ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ, ನೋಡಿದ್ದಕ್ಕಾಗಿ ನಮಸ್ಕಾರಗಳು.